ಅನಾದಿ ಕಾಲದಲ್ಲಿ ಋಷಿ ಮುನಿಗಳು ಈ ಒಂದು ದರ್ಭ ಮೂಲಕವಾಗಿ ಔಷಧಿ ಹೇಳ್ತಕ್ಕಂಥದ್ದನ್ನು ಮತ್ತು ತಕ್ಷಣ ಮನುಷ್ಯರ ಆರೋಗ್ಯಕ್ಕೆ ಸಂಬಂಧಪಟ್ಟು ಒಳಿತಿಗೋಸ್ಕರವಾಗಿ ಮಾಡಿರ್ತಕ್ಕಂಥದ್ದು. ಕಾಲಕ್ರಮೇಣದಲ್ಲಿ ಅದು ಅಳಿಸಿ ಹೋಗಿರ್ತಕ್ಕಂಥದ್ದು. ಈಗ ನಾವು ಯಾರೂ ಮಾಡದೇ ಇದ್ದಂಥ ರೀತಿಯಲ್ಲಿ, ಅದಕ್ಕಿಂತನೂ ಹೆಚ್ಚಿದಾದಂತಹ ರೀತಿಯಲ್ಲಿ ಈ ಒಂದು ದರ್ಭಾ ಚಿಕಿತ್ಸೆ ಹೇಳ್ತಕ್ಕಂಥದ್ದನ್ನು ಮಾಡ್ಕೊಂಡು ಹೋಗ್ತಾ ಇರತಕ್ಕಂಥದ್ದು. ಅದರಲ್ಲಿ ತುಂಬ ಬೇಗನೆ ಮತ್ತು ತುಂಬ ಶಕ್ತಿಯುತವಾಗಿ ಕೆಲಸವನ್ನು ಮಾಡಿಕೊಡ್ತಾ ಇರ್ತಕ್ಕಂಥದ್ದನ್ನು ಕೇಳಿದರೆ ಮಾಡಿರ್ತಕ್ಕಂತಹ ಕೆಲಸದಲ್ಲಿ ತೃಪ್ತಿ ಹೇಳ್ತಕ್ಕಂಥದ್ದು ಉಂಟಾಗ್ತಾ ಇರತಕ್ಕಂಥದ್ದು. ಮತ್ತು ಜೊತೆಯಲ್ಲಿ ಈಗ ಕಳೆದ ಒಂದು ವಾರದ ಹಿಂದೆ ಅಂಕೋಲಾದಲ್ಲಿ ಓರ್ವ ವ್ಯಕ್ತಿಗಳಿಗೆ ಹೃದಯದಲ್ಲಿ ನೋವು, ಆನಂತರದಲ್ಲಿ BP ಹೇಳ್ತಕ್ಕಂಥದ್ದು ಲೋ ಆಗಿ ಏಳಲಿಕ್ಕೂ ಆಗದೇ ಇರತಕ್ಕಂತಹ ಒಂದು ಸ್ಥಿತಿಗೆ ಅವರು ತಪ್ಪಿದಾಗ ತಕ್ಷಣ ಅವರು ಸಂಪರ್ಕವನ್ನು ಮಾಡಿ ಚಿಕಿತ್ಸೆಯನ್ನು ಪಡ್ಕೊಂಡು ಕೇವಲ ಒಂದು ಗಂಟೆಯಲ್ಲೇ ಅವರು ಆರಾಮಾಗ್ತಾ ಬಂದರು. ತದನಂತರದಲ್ಲಿ ಈಗ ತುಂಬ ಖುಷಿಯಾಗಿಯೂ ಚೆನ್ನಾಗಿಯೂ ಒಳ್ಳೆಯ ರೀತಿಯಲ್ಲಿ ಜೀವನವನ್ನು ನಡೆಸುವ ಹಾಗೆ ಆಗಿರ್ತಕ್ಕಂಥದ್ದು. ಇದು ಒಂದು ಅದ್ಭುತ ಮತ್ತು ಆಶ್ಚರ್ಯ. ಮತ್ತು ಅಷ್ಟೇ ಅಲ್ಲದೆ ಯಾವ ಔಷಧಿಯೂ ಕೂಡ ಇಲ್ಲದೆ ನಮ್ಮನ್ನು ನಾವು ಜಾಗೃತ ಅವಸ್ಥೆಯಲ್ಲಿ ಇಟ್ಟುಕೊಳ್ಳುವ ರೀತಿಯಲ್ಲಿ ಕೆಲಸವನ್ನು ಮಾಡ್ತಕ್ಕಂತಹ ಶಕ್ತಿಯನ್ನು ಹೊಂದಿರತಕ್ಕಂತಹದ್ದು. ಹಾಗಾಗಿ ಇದರ ಪ್ರಯೋಜನ ಹೇಳ್ತಕ್ಕಂಥದ್ದು ಇನ್ನೂ ತುಂಬ ಇರತಕ್ಕಂಥದ್ದು, ತುಂಬ ವಿಶೇಷವಾಗಿ ಇರತಕ್ಕಂಥದ್ದು. ಹಾಗಾಗಿ ಅತಿ ಕಡಿಮೆ ಸಮಯದಲ್ಲಿ, ಅತಿ ಕಡಿಮೆ ಹಣದಲ್ಲಿ ಮತ್ತು ಕೆಲವೇ ಕೆಲವು ದಿವಸದಲ್ಲಿ ನಮಗೆ ಯಾವುದೇ ಒಂದು ರೀತಿಯಾದಂತಹ ತೊಂದರೆಯೂ ಕೂಡ ಇಲ್ಲದೆ ಒಳಿತನ್ನು ಕಂಡುಕೊಳ್ಳುವ ಸುಲಭ ಮತ್ತು ಸರಳವಾದಂತಹ ವಿಧಾನ ಇದಾಗಿರುತ್ತದೆ.